ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ತುಂಬ ದಿನಗಳ ನಂತರ ಇವತ್ತಿನಿಂದ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಿದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಹಾಗೂ ಏನಾದರೂ ತಪ್ಪುಗಳಾಗಿದ್ದರೆ ಕ್ಷಮಿಸಿ. ಎಂತೆಂಥವರಿಗೂ ಸಪೋರ್ಟ್ ಮಾಡುತ್ತೀರಾ, ಹೇಗೆ ಹೇಗೆ ಬೇಕು ಹಾಗೆ ಬಟ್ಟೆ ಬಿಚ್ಚಿ ತೋರಿಸುವವರಿಗೆಲ್ಲ ಸಪೋರ್ಟ್ ಮಾಡಿ ಗೆಲ್ಲಿಸುತ್ತೀರಾ. ದಯವಿಟ್ಟು ನಮ್ಮಂಥವರಿಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದದಿಂದ ನಮ್ಮ ನಮಗೂ ಕೂಡ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಇವರು ರುದ್ರಾಕ್ಷಿ ಧರಿಸಿದರೆ ಆಗೋದೆಲ್ಲ ಅವಾಂತರ ಅಪಚಾರ. ಎಷ್ಟೋ ಜನ ರುದ್ರಾಕ್ಷಿ ಹಾಗೂ ಕೆಲವು ಮಾಲೆಗಳನ್ನು ಹಾಕಿರುತ್ತಾರೆ. ಬೇಕೋ ಬೇಡವೋ ಎನ್ನುವ ರೀತಿ ಮಾಲೆಗಳನ್ನು ಹಾಕಿ ಎಲ್ಲ ಸ್ಥಳಗಳಲ್ಲಿ ತಿರುಗಾಡಿ ಬರುತ್ತಾರೆ. ಯಾರು ರುದ್ರಾಕ್ಷಿಯನ್ನು ಹಾಕಬಾರದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ, ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ರುದ್ರಾಕ್ಷಿಯನ್ನು ಶಿವನ ಶಕ್ತಿ ಎನ್ನುವ ನಂಬಿಕೆ ಇದೆ. ಶಿವನೊಲಿಮೆಗಾಗಿ, ಶಿವನಿಂದ ರಕ್ಷಣೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ರುದ್ರಾಕ್ಷಿಯನ್ನು ಧರಿಸುತ್ತಾರೆ. ರುದ್ರಾಕ್ಷಿಯನ್ನು ನಾವು ಧರಿಸುವಾಗ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, ಎಂತಹ ವ್ಯಕ್ತಿಗಳು ರುದ್ರಾಕ್ಷಿಯನ್ನು ಧರಿಸಬಾರದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಧಾರ್ಮಿಕ ಗ್ರಂಥಗಳಲ್ಲಿ ರುದ್ರಾಕ್ಷಿಯನ್ನು ಅದ್ಭುತ ಮತ್ತು ಅಲೌಕಿಕ ಶಕ್ತಿಯನ್ನು ಹೊಂದಿರುವ ಮಣಿ ಎಂದು ಪರಿಗಣಿಸಲಾಗುತ್ತದೆ. ರುದ್ರಾಕ್ಷಿಯನ್ನು ಧರಿಸುವುದರಿಂದ ನಕಾರಾತ್ಮಕತೆ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ರುದ್ರಾಕ್ಷಿಯು ಶಿವನಿಗೆ ಬಹಳ ಪ್ರಿಯವಾದ ಮಣಿಯಾಗಿದೆ ಮತ್ತು ರುದ್ರಾಕ್ಷಿಯನ್ನು ಧರಿಸಿದ ಜನರು ಶಿವನ ವಿಶೇಷ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ರುದ್ರಾಕ್ಷಿಯನ್ನು ಎಲ್ಲರೂ ಧರಿಸುವುದು ಉತ್ತಮವಲ್ಲ. ಕೆಲವೊಂದು ಜನರು ರುದ್ರಾಕ್ಷಿಯನ್ನು ಧರಿಸಬಾರದು ಎನ್ನುವ ನಿಯಮಗಳಿವೆ. ರುದ್ರಾಕ್ಷಿ ಧರಿಸುವ ಪ್ರಯೋಜನಗಳನ್ನು ತಿಳಿಯೋಣ. ರುದ್ರಾಕ್ಷಿಯನ್ನು ಧರಿಸುವುದರಿಂದ ಹಲವಾರು ಪ್ರಯೋಜನಗಳಿವೆ. ರುದ್ರಾಕ್ಷಿಯನ್ನು ಧರಿಸಿದ ವ್ಯಕ್ತಿಯು ಭಗವಾನ್ ಶಿವನ ವಿಶೇಷ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ ಮತ್ತು ಜೀವನದಿಂದ ನಕಾರಾತ್ಮಕತೆ ದೂರವಾಗುವಂತೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಇದಲ್ಲದೆ ರುದ್ರಾಕ್ಷಿಯನ್ನು ಧರಿಸುವುದರಿಂದ ವ್ಯಕ್ತಿಯ ಎಲ್ಲ ತೊಂದರೆಗಳು ನಾಶವಾಗುತ್ತವೆ. ಇದರೊಂದಿಗೆ ಗ್ರಹಗಳ ಅಶುಭ ಪರಿಣಾಮವೂ ದೂರವಾಗುತ್ತದೆ. ರುದ್ರಾಕ್ಷಿಯನ್ನು ಧರಿಸುವುದರಿಂದ ಅವರ ಮನಸ್ಸಿಗೆ ಹಾಗೂ ಮನೆಯಲ್ಲಿ ನೆಮ್ಮದಿ ದೊರೆಯುತ್ತದೆ. ನಮಗೆ ಎಷ್ಟೇ ಕೆಲಸಗಳನ್ನು ಮಾಡಿ ಬಂದರೂ ನೆಮ್ಮದಿ ಇಲ್ಲ ಎನ್ನುವವರು ರುದ್ರಾಕ್ಷಿಯನ್ನು ಧರಿಸಬಹುದು, ಆದರೆ ಎಲ್ಲರೂ ಅಲ್ಲ.
ಇವರು ರುದ್ರಾಕ್ಷಿಯನ್ನು ಧರಿಸಬಾರದು. ರುದ್ರಾಕ್ಷಿಯು ದೈಹಿಕ ಮತ್ತು ಮಾನಸಿಕ ಪ್ರಯೋಜನಗಳನ್ನು ಹೊಂದಿರುವ ಮಣಿಯಾಗಿದೆ. ರುದ್ರಾಕ್ಷಿ ಆರೋಗ್ಯಕ್ಕೂ ತುಂಬಾ ಪ್ರಯೋಜನಕಾರಿಯಾಗಿದೆ. ಹಾಗಂತ ಎಲ್ಲರೂ ರುದ್ರಾಕ್ಷಿಯನ್ನು ಧರಿಸುವಂತಿಲ್ಲ. ರುದ್ರಾಕ್ಷಿಯನ್ನು ಧರಿಸುವುದಕ್ಕೆ ಕೆಲವೊಂದು ನಿಯಮಗಳಿವೆ. ಈ ನಿಯಮಗಳನ್ನು ಅನುಸರಿಸುವ ಮೂಲಕ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಮಾತ್ರ ಅದು ನಮಗೆ ಶುಭ ಫಲಗಳನ್ನು ನೀಡುತ್ತದೆ. ಕೆಲವರು ಅಪ್ಪಿತಪ್ಪಿಯೂ ರುದ್ರಾಕ್ಷಿಯನ್ನು ಧರಿಸಬಾರದು ಎಂದು ಹೇಳಲಾಗುತ್ತದೆ. ಗರ್ಭಿಣಿಯರು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗರ್ಭಿಣಿಯರು ರುದ್ರಾಕ್ಷಿಯನ್ನು ಧರಿಸಬಾರದು. ಗರ್ಭಿಣಿ ಮಹಿಳೆಯು ರುದ್ರಾಕ್ಷಿ ಮಣಿಯನ್ನು ಧರಿಸಿದರೆ ಆಕೆಯ ಗರ್ಭದಲ್ಲಿರುವ ಮಗು ಜನಿಸುವ ಮೊದಲು ಆ ರುದ್ರಾಕ್ಷಿಯನ್ನು ತೆಗೆದು ಹಾಕಬೇಕು. ಮಗು ಜನಿಸಿದ ನಂತರ ಸೂತಕ ಅವಧಿಯು ಮುಕ್ತಾಯವಾದ ಬಳಿಕ ಆ ರುದ್ರಾಕ್ಷಿಯನ್ನು ಮತ್ತೆ ಧರಿಸಬೇಕು. ಸೂತಕದ ಅವಧಿಯಲ್ಲಿ ನೀವು ರುದ್ರಾಕ್ಷಿಯನ್ನು ಧರಿಸಬಾರದು. ಮಾಂಸಾಹಾರ ಮತ್ತು ಮದ್ಯ ಸೇವಿಸದಿರಿ. ಮಾಂಸಾಹಾರ ಮತ್ತು ಮದ್ಯ ಸೇವಿಸುವವರು ಅಪ್ಪಿ ತಪ್ಪಿಯೂ ರುದ್ರಾಕ್ಷಿ ಮಣಿಗಳನ್ನು ಧರಿಸಬಾರದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಾಂಸಾಹಾರ ಮತ್ತು ಮದ್ಯವನ್ನು ಸೇವಿಸುವ ಜನರು ರುದ್ರಾಕ್ಷಿಯನ್ನು ಧರಿಸಿದರೆ ಅದು ಅಶುದ್ಧವಾಗುತ್ತದೆ ಹಾಗೂ ಇದರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾಗಿ ನೀವು ರುದ್ರಾಕ್ಷಿಯನ್ನು ಧರಿಸಿದಾಗ ಇವುಗಳನ್ನು ಸೇವಿಸದಿರಿ ಅಥವಾ ಇವುಗಳನ್ನು ಸೇವಿಸುವವರು ರುದ್ರಾಕ್ಷಿಯನ್ನು ಧರಿಸದಿರಿ. ಸ್ನೇಹಿತರೆ, ನಾನು ಮೊದಲೇ ತಿಳಿಸಿದಂತೆ ಎಷ್ಟೋ ಜನರು ಅವರ ಇಚ್ಛೆಗನುಸಾರ ಹೇಗೆ ಬೇಕಾಗಿ ಎಲ್ಲ ಮಣಿಗಳನ್ನು ಧರಿಸುವಂತೆ ರುದ್ರಾಕ್ಷಿಯನ್ನು ಧರಿಸುತ್ತಾರೆ. ಖಂಡಿತವಾಗಿ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಿ ರುದ್ರಾಕ್ಷಿ ಮಾಲೆಯನ್ನು ಅಥವಾ ಇನ್ನೊಂದು ಮಾಲೆಯನ್ನು ಹಾಕುವುದರಿಂದ ನಮಗೆ ದೇವರ ಆಶೀರ್ವಾದವಾಗಲಿ ಆ ಮಣಿಯ ಪ್ರಯೋಜನಗಳಾಗಲಿ ದೊರೆಯುವುದಿಲ್ಲ. ನಾವು ರುದ್ರಾಕ್ಷಿಯನ್ನು ಹಾಕಿಕೊಂಡು ಹೇಗೆ ಬೇಕಾಗೆ ಇರುವುದು ಕೂಡ ಒಳ್ಳೆ ಒಳಿತಲ್ಲ. ಏಕೆಂದರೆ ರುದ್ರಾಕ್ಷಿ ಹಾಕಿದ ಮೇಲೆ ಅದಕ್ಕೆ ನೀತಿ ನಿಯಮಗಳನ್ನು ಪರಿಪಾಲನೆ ಮಾಡುವಂತಹ ಹೃದಯತ್ವ ನಮಗೆ ಇರಬೇಕು ಸ್ನೇಹಿತರೆ. ಇನ್ನು ಈ ಸಮಯದಲ್ಲಿ ರುದ್ರಾಕ್ಷಿ ಧರಿಸದಿರಿ. ಒಂದು ವೇಳೆ ನೀವು ರುದ್ರಾಕ್ಷಿಯನ್ನು ಧರಿಸುತ್ತಿದ್ದರೆ ಮಲಗುವಾಗ ಆ ರುದ್ರಾಕ್ಷಿಯನ್ನು ತೆಗೆದುಹಾಕಿ ನಂತರ ಮಲಗಬೇಕು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಮಲಗುವ ಸಮಯದಲ್ಲಿ ನೀವು ಧರಿಸಿದ ರುದ್ರಾಕ್ಷಿಯನ್ನು ತೆಗೆದು ತಲೆದಿಂಬಿನ ಕೆಳಗೆ ಇಟ್ಟುಕೊಳ್ಳಿ. ತಲೆದಿಂಬಿನ ಕೆಳಗೆ ರುದ್ರಾಕ್ಷಿಯನ್ನು ಇಟ್ಟು ಮಲಗುವುದರಿಂದ ಕೆಟ್ಟ ಕನಸುಗಳು ಬೀಳುವುದಿಲ್ಲ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ನೀವು ಯಾವಾಗಲೂ ರುದ್ರಾಕ್ಷಿಯನ್ನು ಧರಿಸಿಕೊಂಡೇ ಇದ್ದಿದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಮಲಗುವಾಗ ರುದ್ರಾಕ್ಷಿಯನ್ನು ಬಿಚ್ಚಿಟ್ಟು ನಿದ್ರಿಸಬೇಕು. ಇನ್ನು ರುದ್ರಾಕ್ಷಿ ಧರಿಸುವ ನಿಯಮಗಳು. ರುದ್ರಾಕ್ಷಿ ಮಣಿಯನ್ನು ಧರಿಸುವಾಗ ಕೆಲವೊಂದು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ರುದ್ರಾಕ್ಷಿಯನ್ನು ಧರಿಸುವಾಗ ಅಪ್ಪಿ ತಪ್ಪಿಯೂ ಕಪ್ಪು ದಾರದಲ್ಲಿ ರುದ್ರಾಕ್ಷಿಯನ್ನು ಇಟ್ಟು ಧರಿಸಬಾರದು ಎಂಬುದರ ಕುರಿತು ವಿಶೇಷ ಕಾಳಜಿ ವಹಿಸಿ.
ರುದ್ರಾಕ್ಷಿ ಧರಿಸುವವರು ಯಾವಾಗಲೂ ರುದ್ರಾಕ್ಷಿಯನ್ನು ಕೆಂಪು ಅಥವಾ ಹಳದಿ ದಾರದಲ್ಲಿ ಧರಿಸಬೇಕು. ಇದಲ್ಲದೆ ರುದ್ರಾಕ್ಷಿಯನ್ನು ಎಂದಿಗೂ ಅಶುದ್ಧವಾದ ಕೈಗಳಿಂದ ಮುಟ್ಟಬಾರದು ಮತ್ತು ಒಮ್ಮೆ ನೀವು ಧರಿಸಿದ ರುದ್ರಾಕ್ಷಿಯನ್ನು ಮತ್ತೊಬ್ಬರಿಗೆ ಧರಿಸಲು ನೀಡಬಾರದು. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಎಷ್ಟೋ ಸಾರಿ ಯಾರು ಹಾಕಿರುತ್ತಾರೆ ಅವರು ಬಿಚ್ಚಿ ಕೊಡುವುದನ್ನು ಅಥವಾ ಇನ್ನೊಬ್ಬರಿಗೆ ದಾನವಾಗಿ ನೀಡುವುದನ್ನು ಗಮನಿಸಿರುತ್ತೇವೆ. ಯಾವುದೇ ಕಾರಣಕ್ಕೂ ಆ ರೀತಿ ನಾವು ರುದ್ರಾಕ್ಷಿಯನ್ನು ಇನ್ನೊಬ್ಬರಿಗೆ ನೀಡಬಾರದು. ಹಾಗೂ ಶುಚಿತ್ವ ಇಲ್ಲದ ರೀತಿ ರುದ್ರಾಕ್ಷಿಯನ್ನು ಹಿಡಿದುಕೊಳ್ಳುವುದು ಅಥವಾ ಶುಚಿತ್ವ ಕಾಪಾಡಿಕೊಳ್ಳದೆ ಧರಿಸುವುದು ತಪ್ಪು ಸ್ನೇಹಿತರೆ. ಎಷ್ಟೋ ಜನರು ಇದೆಲ್ಲ ಏನಾಗುತ್ತದೆ ಎನ್ನುವ ಅಪನಂಬಿಕೆಯಿಂದ ಹೇಗೆ ಬೇಕಾಗಿ ಧರಿಸುವುದು, ಹೇಗೆ ಬೇಕಾಗಿ ಇಟ್ಟುಕೊಳ್ಳುವುದನ್ನು ಮಾಡುತ್ತಾರೆ. ಇನ್ನು ಈ ದಿನಗಳಲ್ಲಿ ನೀವು ಗಮನಿಸುವುದಾದರೆ ರುದ್ರಾಕ್ಷಿಯಾಗಲಿ ಅಥವಾ ಕರುಂಗಲಿ ಮಾಲೆ ಆಗಲಿ ಅಥವಾ ಇನ್ಯಾವುದೇ ಸ್ಫಟಿಕ ಮಾಲೆಗಳನ್ನು ಈಗ ಬರೀ ಅವರ ಮನಸ್ಸಿಗೆ ಇಚ್ಛೆ ಬಂದಂತೆ ಧರಿಸುವುದು ಅಥವಾ ಇನ್ನೊಬ್ಬರ ಆಕರ್ಷಣೆಗಾಗಿ ಧರಿಸುವುದನ್ನು ಗಮನಿಸಬಹುದು. ಎಲ್ಲರೂ ಅಲ್ಲ ಸ್ನೇಹಿತರೆ, ಕೆಲವೊಬ್ಬರು. ನಾವು ಧರಿಸುವ ಮುನ್ನ ಆ ಮಾಲೆ ಧರಿಸುವಾಗ ನಾವು ಯೋಗ್ಯರ ಅಥವಾ ಆ ಮಾಲೆ ನಮಗೆ ಹಾಕಿದ ಮೇಲೆ ಅದರ ತಕ್ಕ ಹಾಗೆ ನಾವು ಇರಲಿಕ್ಕೆ ಆಗುತ್ತದೆಯಾ ಎನ್ನುವ ರೀತಿ ನಾವು ಜೀವ ಜೀವಿಸಬೇಕು. ಇಲ್ಲದಿದ್ದಲ್ಲಿ ಖಂಡಿತ ಯಾವುದೇ ಮಾಲೆಗಳನ್ನು ಹಾಕಬಾರದು. ಇನ್ನು ಯಾವಾಗಲೂ ನಾವು ಮಾಂಸಾಹಾರ, ಮದ್ಯ ಸೇವನೆ ಅಥವಾ ಧೂಮಪಾನ ಮಾಡುತ್ತೀವಿ ಎನ್ನುವುದಾದರೆ ಖಂಡಿತವಾಗಿಯೂ ಆ ಮಾಲೆಗಳನ್ನು ಧರಿಸಲಿಕ್ಕೆ ಹೋಗಬಾರದು ಸ್ನೇಹಿತರೆ. ಅದರಲ್ಲೂ ರುದ್ರಾಕ್ಷಿಯಂತೂ ತುಂಬಾ ಪವರ್ಫುಲ್ ಆದಂತಹ ಮಾಲೆ, ಶಿವನಿಗೆ ಪ್ರಿಯವಾದಂತಹ ರುದ್ರಾಕ್ಷಿ. ಆ ರುದ್ರಾಕ್ಷಿಯನ್ನು ಧರಿಸುವಾಗ ನಾವು ಕಟ್ಟುನಿಟ್ಟಾಗಿ ಇರಬೇಕಾಗುತ್ತದೆ. ಯಾವುದೇ ಕೆಲಸಗಳನ್ನು ಮಾಡುವಾಗ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ಅದರ ಫಲಿತಾಂಶ ನಮಗೆ ಸಿಗುತ್ತದೆ. ನಾವು ಬೇಕಾಬಿಟ್ಟಿ ಇದರಿಂದ ಏನಾಗುತ್ತೆ, ಇವೆಲ್ಲ ಸುಮ್ಮನೆ ಸುಳ್ಳು ಸುದ್ದಿಗಳು ಅಥವಾ ಇದರಿಂದ ಯಾವ ತೊಂದರೆಗಳು ಆಗುವುದಿಲ್ಲ, ಹೇಗೆ ಬೇಕಾಗಿ ಇರಬಹುದು ಎಂದುಕೊಂಡಿದ್ದರೆ ತಪ್ಪು ಸ್ನೇಹಿತರೆ. ನೀವು ಬೇಕಾದರೆ ಹೇಗೆ ಬೇಕಾಗಿ ರುದ್ರಾಕ್ಷಿಯನ್ನು ಧರಿಸಿ ನೋಡಿ, ನಿಮ್ಮ ಜೀವನದಲ್ಲಿ ನೀವು ಎಂದಿಗೂ ಕೂಡ ಏಳಿಗೆಯನ್ನು ಕಾಣುವುದಿಲ್ಲ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ನೀವು ಹಾಕಿದಂತಹ ರುದ್ರಾಕ್ಷಿಯನ್ನು ಬಿಚ್ಚಿಕೊಡುವುದನ್ನು ಮಾಡಲಿಕ್ಕೋಗಬೇಡಿ. ನೀವು ಆಗಿದ್ದರೂ ಕೊಡಿಸಬೇಕು ಎಂದುಕೊಂಡಿದ್ದರೆ ಹೊಸದನ್ನು ಖರೀದಿ ಮಾಡಿ ಅವರಿಗೆ ಧರಿಸುವ ಹಾಗೆ ಹೇಳಿ. ಅದು ಬಿಟ್ಟು ನಿಮ್ಮ ಕುತ್ತಿಗೆಯಲ್ಲಿ ಹಾಕಿರುವಂತಹ ರುದ್ರಾಕ್ಷಿ ಮಾಲೆಯನ್ನು ಇನ್ನೊಬ್ಬರಿಗೆ ಬಿಚ್ಚಿಕೊಡುವುದು ಹಾಗೂ ಗರ್ಭಿಣಿ ಮಹಿಳೆಯರು ಸೂತಕದ ಅವಧಿಯಲ್ಲಿ ಅದನ್ನು ಹಾಕುವುದನ್ನು ನಿಷೇಧಿಸಲಾಗಿದೆ. ನೀವು ಸೂತಕ ಎಲ್ಲ ಕಳೆಯುವವರೆಗೂ ತೆಗೆದಿಟ್ಟು ಆನಂತರ ಸೂತಕ ಕಳೆದ ಮೇಲೆ ಧರಿಸುವುದು ತುಂಬ ಒಳ್ಳೆಯದ್ದು. ಇನ್ನು ಮಾಂಸಾಹಾರ, ಮದ್ಯಪಾನ ಮಾಡುತ್ತೀನಿ, ಪ್ರತಿನಿತ್ಯ ಅದನ್ನು ಬಿಟ್ಟು ಇರಲಿಕ್ಕೆ ಆಗುವುದಿಲ್ಲ ಎನ್ನುವವರು ದಯವಿಟ್ಟು ರುದ್ರಾಕ್ಷಿ ಮಾಲೆಯನ್ನು ಧರಿಸುವುದು ನಿಷಿದ್ಧ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ shiva ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.